ಅಪ್ರಾಪ್ತ ಬಾಲಕಿಗೆ ಬಸ್ಸಿನಲ್ಲಿ ಕಿರುಕುಳ ನೀಡಿದ ಆರೋಪದ ಮೇಲೆ ವ್ಯಕ್ತಿಯೋರ್ವನಿಗೆ ಮಹಿಳೆಯರು ಸೇರಿಕೊಂಡು ಬಸ್ನಲ್ಲೇ ಗೂಸಾ ನೀಡಿದ ಘಟನೆ ಬೆಂಗಳೂರಿನಿಂದ ಮಂಗಳೂರಿಗೆ ಬರುವ ಬಸ್ಸಿನಲ್ಲಿ ನಡೆದಿದೆ. ಕೆ.ಎಸ್.ಆರ್.ಟಿ.ಸಿ. ಬಸ್ಸಿನಲ್ಲಿ ಈತ ಪ್ರಯಾಣ ಮಾಡುತ್ತಿದ್ದ ವೇಳೆ ಪಕ್ಕದ ಅಪ್ರಾಪ್ತ ಬಾಲಕಿಯ ಮೈ ಕೈಗೆಲ್ಲ ಕೈ ಹಾಕಿ ಲೈಂಗಿಕ ಕಿರುಕುಳ ನೀಡಿರುವ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆ ರೊಚ್ಚಿಗೆದ್ದ ಬಾಲಕಿಯ ತಾಯಿ ಹಾಗೂ ಸಾರ್ವಜನಿಕರು ಆರೋಪಿಗೆ ಗೂಸಾ ಕೊಟ್ಟಿದ್ದಾರೆ ಎಂದು ತಿಳಿದುಬಂದಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ವೈರಲ್ ಆಗಿದೆ.
ಮಾಡಿದ್ರೆ ಮಾಡು ನನ್ಗೆ. ಮಾಡ್ಲಾ? ಮಾಡ್ಲಾ ನನ್ಗೆ? ಏ, ನನಗ್ ಮಾಡ್ಲಾ? ನನ್ ಮಗ್ಳಿಗೆ ಯಾಕೆ ಮಾಡ್ದೆ ನೀನು? ಯಾಕೆ ಮಾಡ್ದೆ ನೀನು? ಯಾಕೆ ಮಾಡ್ದೆ? ಯಾಕೆ ಮಾಡ್ದೆ? ಏನ್ ಪ್ಲೀಸು? ಏನು? ಏನ್ ಏನ್ ನೀನ್ ಏನು ಕೆಲಸ ನಿನ್ ಕೈ ಹಾಕ್ತೆ ನೀನು? ನನ್ ಮಕ್ಳ ನೀನ್ ಸಾವಿರಗಳಾಗಿ ನೀವು.
ಅಲ್ಲ, ನಿಮ್ಮ ಮನೆಯವರು ನಿಮ್ ಮಗ್ಳಿಗೆ ಕೈ ಹಾಕಿದ್ರೆ ಮಾಡ್ಕೊಂಡೇ ಇರ್ತೀಯಾ? ಓಯ್.
അവനങ്ങനെ ചെയ്യൂല എന്നാണ് എന്റെ
ನಿಮ್ ಬೇರೆ ಮನೆಯವರು ಇದ್ದಾರಲ್ಲ, ಯಾರಿದ್ದಾರೆ ಅಲ್ಲಿ? ಇದ್ದಾರೆ, ಇದ್ದಾರೆ, ಮನೆಯವರು ಇದ್ದಾರೆ, ನಿಮ್ದು ಫ್ಯಾಮಿಲಿ ಇದ್ದಾರೆ ಯಾರ ಹಿಂದ್ಗಡೆ? ಬೇರೆ ಫ್ಯಾಮಿಲಿ ಇದ್ದಾರೆ ಅವ್ರದ್ದು.
ಇಲ್ಲ, ಯಾರಿಲ್ಲ, ಯಾರಿಲ್ಲ. ಇವ್ನು ಮಾತ್ರ.
ಏರ್ಲ ಇಜ್ಜೆರ್.
ನಾ ಹೇಳಿದಲ್ಲ, ಇದು ತಮ್ಮ ಹೇಳಿದ.
ಏರ್ಲ ಇಜ್ಜೆರ್, ಯಾನೆ ಇಪ್ಪುನ.
ಕೂತ್ಕಪ್ಪ, ಏ.
ಯಾನೆ ಇಪ್ಪುನ.
ತಮ್ಮ, ಇದು ತಮ್ಮ, ಇದು ತಮ್ಮ.
ಯಾನೆ ಇಪ್ಪುನ ಎಂಗ್ಲ ಹಾಸನ ಪೋದು ಪೋದು ಬತ್ತನಾಗ್ಲು.
ಕೂತ್ಕೊಳ್ರಿ ಎಲ್ಲ. ಕೂತ್ಕೊಳ್ರಿ.
ಇತ್ತ ಇತ್ತ ಕಾಂಡ ಕಾಂಡ ಹಾಸನ ಪೋಯಿನ, ಇತ್ತ ಹಾಸನ ಡ್ಯೂಟಿ ಎಂಕಲ ಕೆಲಸ ಮುಗಿದ ಅಂಕ ಬತ್ತನ ಆತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ಯಾರು ಹುಡುಗಿಗೆ ನೀನ್ ಸಿಗ್ನಲ್ ಕೊಟ್ಟದ್ದು ಹೇಳ್ಬೇಕು ನಾನು? ಹೇಳ್ಬೇಕಾ? ಯಾರು ಕೊಟ್ಟಿದ್ದೀನಿ ನೀನ್ ಸಿಗ್ನಲ್? ಮೊದ್ಲು ಸಿಗ್ನಲ್ ಯಾರಿಗೆ ಕೊಟ್ಟಿದ್ದು? ಇವ್ರಿಗೆ. ಇವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನ್? ಏನ್ ಇಲ್ಲ ಅಂತ ಹೇಳು.
ಎಂತ?
ಅವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನು? ಏನ್ ಮಾಡ್ಲಿಲ್ವ ನೀನು ಅವಳಿಗೆ ಕೂತ್ಕೊಳ್ಳುವಾಗ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಕೊಟ್ಟು ಅಣ್ಣ, ನೀವು ಸುಳ್ಳು ಹೇಳಿದ್ರಿ, ಅದು ಅದು ಮಾಡ್ಲಿಲ್ಲ ನೋಡಿ. ಇಲ್ಲ, ಅವರನ್ನ ಮಾಡಿ.
Sir, sir, sir.
ಅವಳಲ್ಲಿ ಕೇಳಿ, ಅವಳಲ್ಲಿ ಕೇಳಿ, ಏನು ಸಿಗ್ನಲ್ ಕೊಟ್ಟದ್ದು?